ಹಾಯ್ ಆಲ್, ಮತ್ತೆ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಏನು ಮಾಡ್ತಿದ್ದೀವಮ್ಮ?
ಮಾವಿನಕಾಯಿ ಚಟ್ನಿ ಮಾಡ್ತಾಯಿದ್ದೀವಿ.
ಹಾಂ, ನೋಡಿ, ಈ ರೀತಿ ಯಾವ ಥರ ಮಾಡ್ಕೊಳ್ಳೋದು ಅಂತ ಹೇಳ್ತೀವಿ. ನಾವು ಏನೇನು ತಗೊಂಡಿದ್ದೀವಿ ಅಂತ ತೋರಿಸ್ತೀವಿ ವಿಡಿಯೋದಲ್ಲಿ, ಬನ್ನಿ.
ಮಾವಿನಕಾಯಿ ಒಂದು ತಗೊಂಡಿದ್ದೀನಪ್ಪ. ಏಳು ಎಂಟು ಏಳು ಎಂಟು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು,
ಏಳು ಎಂಟು ಮೆಣಸಿನ್ಕಾಯಿ, ಕೊತ್ತಂಬರಿ, ಹಾಂ ಹ್ಞೂ
ಇಷ್ಟು ಕರಿಬೇವು, ಒಂದು ಬೆಳ್ಳುಳ್ಳಿ, ಹಾಂ ಒಂದು ಅರ್ಧ ಕಾಸು ತುರ್ಕೊಂಡಿದ್ದೀನಿ, ತೆಂಗಿನಕಾಯಿ ತುರ್ಕೊಂಡಿದ್ದೀನಿ.
ಒಂದು ಬೆಳ್ಳುಳ್ಳಿ ಸುಲಿದಿರೋದು, ಹ್ಞೂ ಹಾಂ ತೆಂಗಿನಕಾಯಿ ತುರಿದಿರೋದು, ಕಡಲೆ ಬೀಜ ಹುರ್ಕೊಂಡಿರೋದು ಇಷ್ಟು,
ಇಷ್ಟು ಕಡಲೆ ಬೀಜ ಹುರ್ಕೊಂಡು,
ಮಾವಿನಕಾಯಿ ಈ ರೀತಿ ತುರ್ಕೊಂಡಿದ್ದೀವಿ. ಹ್ಞೂ
ಹ್ಞೂ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂತೀನಿ ಮಾವಿನಕಾಯಿ ಚಟ್ನಿಗೆ.
ಹ್ಞೂ ಬೆಳ್ಳುಳ್ಳಿ ಹಾಕು.
ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಈ ಮೆಣಸಿನ್ಕಾಯಿ,
ಹ್ಞೂ
ಕಾಯಿ ತುರಿದಿರೋದು, ಕಡಲೆ ಬೀಜ ಎಲ್ಲ ಸಿಪ್ಪೆ ತಕ್ಕೊಂಡು ಬಿಸಿ ಮಾಡ್ಕೊಂಡು ಸಿಪ್ಪೆ ತಕ್ಕೊಂಡು ಹಾಕೊಂತೀನಿ chutney.
ಹ್ಞೂ ಹ್ಞೂ
ಇವನ್ನೆಲ್ಲ ಹಾಕೊಂಡು ಜ ಮಿಕ್ಸಿಗೆ ಹಾಕ್ಕೊಂತೀನಿ.
ಹಾಂ ಮುಚ್ಕೊಂಡು
ಇದು ಅಡುಗೆಗೆ ಹಾಕಿರೋ ಎಣ್ಣೆ.
ನೀರಿತ್ತು.
ಬಾಂಡೆ ಇಟ್ಟು ಒಗ್ಗರಣೆ ಗಿಡಕ್ಕೆ ಎಲ್ಲ ರೆಡಿ ಮಾಡಿ
ಕರಿಬೇವು. ಹ್ಮ್ ಹ್ಮ್ ಈಗ
ನೀರುಳ್ಳಿ ಹಾಕ್ಕೊಂಡು ಕೆಂಪಗಾಗೋ ತನಕ ನಿಧಾನವಾಗಿ ಫ್ರೈ ಮಾಡ್ಕೊತೀವಿ. ಈ ಥರ ಎಲ್ಲ ಕಲರ್ ಚೇಂಜ್ ಆಗೋ ತನಕ ಆ ಕಡೆ ಈ ಕಡೆ ಎಲ್ಲ ಅಂದು ಕಲರ್ ಚೇಂಜ್ ಬ ಆಗಬೇಕು. ತುರಿದಿರೋದು ಹಾಕ್ಕೊತೀನಿ.
ಹಾಕೊಂಡು
ಮಾವಿನಕಾಯಿ ಎಲ್ಲ ಹಾಕ್ಕೊಂಡು ತುರಿದಿರೋದು ಅದ್ರ ಥರನೇ ಎಲ್ಲ ಫ್ರೈ ಮಾಡ್ಕೋಬೇಕು.
ಹ್ಞೂ
ನೀರುಳ್ಳಿ ಥರ ಎಲ್ಲ ಅರ್ಧ ಬರ್ಧ ಹಂಗೆಲ್ಲ ಅದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು.
ಮಿಕ್ಸಿಗೆ ಮಿಕ್ಸಿಗೆ ಹಾಕಿರೋ chutney.
chutney ಹಾಕೊಂಡು
ಆಮೇಲೆ ಈ ಮಿಕ್ಸಿಗೆ ಹಾಕಿರೋ ಚಟ್ನಿನೂ ಎಲ್ಲ ಹಾಕ್ಕೊಂಡು ಮಿಕ್ಸಿಗೆ ಎಲ್ಲ ಫ್ರೈ ಮಾಡ್ಕೊ ಇದೆಲ್ಲ ಮಿಕ್ಸ್ ಮಾಡಬೇಕು. ಒಗ್ಗರಣೆ ಜೊತೆಗೆಲ್ಲ ಸೇರಿಸ್ಬೇಕು ಮಿಕ್ಸಿಗೆ ಹಾಕೊಂಡು.
ಬಿಸಿ ಮಾಡ್ಕೊತೀನಿ.
ಹ್ಞೂ ಸ್ವಲ್ಪ ನೀರು ಹಾಕ್ಕೊಂಡು ಆ ಜಾರ್ನಾಗಿರೋದೆಲ್ಲ ತೊಳೆದು ಎಲ್ಲ ಮಿಕ್ಸ್ ಮಾಡ್ಕೋಬೇಕು.
ಹೇಳು.
ಅದು ಬಿಸಿ ಮಾಡ್ಕೊಂಡು ಇಳಿಸ್ಬೇಕು.
ಬಿಸಿ
ಒಂದು ಕುದಿ ಬರೋ ತನಕ ಹಂಗೆ ಬಿಸಿ ಆಗಲಿ. ಸೇರ್ಸ್ಕೊಂಡು ಸಾಯಂಕಾಲದವರೆಗೂ ಇರುತ್ತೆ.
ಇಲ್ಲ.
ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ
ಹ್ಞೂ ಓಕೆ, ಚಟ್ನಿನ ಹಾಂ.
ಈ ಥರ ಮಾಡ್ಕೊಂಡ್ರೆ ಮಾವಿನಕಾಯಿ ಚಟ್ನಿ ಅನ್ನಕ್ಕೂ ಮುದ್ದೆಗೂ ಚಪಾತಿಗೂ ಎಲ್ಲದಕ್ಕೂ ಬರುತ್ತೆ, ಚೆನ್ನಾಗಿರುತ್ತೆ. ಶೇಂಗಾ chutney ಜೊತೆಗೆ ಎಲ್ಲ ಮಿಕ್ಸ್ ಮಾಡಿ ಪೂರ್ತಿ ನೋಡಿ.